ಇವಾಗ ಇವೇನ್ ಇವಲ್ರಿ ಇವೆಲ್ಲ ನೆನಿಗೋಳ್ರಿ ಇವ್ ನೆನೆಯಾದ್ಮೇಲೆ ರೀ ಫ್ಲಾರ್ ಆಗ್ತವ್ರಿ ಮತ್ತೆ ಕಂಟಿನ್ಯೂ ಈ ಆಗ್ತಾ ಇಲ್ಲಿ ರಾಶಿ ಮಾಡ್ಯಾರ ಹಾ ರಾಶಿ ಮಾಡ್ಯಾರ ಒಣಗಿ ಬಿಟ್ಟು ಅವ್ರ ಬಲ್ಲಿ ಯಾರ ಬಲ್ಲಿ ಇದು ಬಿಟ್ಟಿಲ್ಲ ನಾರ್ಮಲ್ ವೆರೈಟಿ ಈ ಪೂರ ಒಣ ಬೇಸ ಇಲ್ಲಿ ಯಾವ ಗಿಡಕ್ಕೆ ನೀರು ಕೊಟ್ಟಿಲ್ಲ ಯಾವ್ದು ಏನೂ ಇಲ್ಲ ಫುಲ್ ಡ್ರೈ ಎಲ್ಲ ಡ್ರೈಲ್ಯಾಂಡ್ ಲ್ಯಾಂಡ್ ಕ್ರಾಪ್ ಓಕೆ ಸೊ ಡ್ರೈಲ್ಯಾಂಡ್ ಲ್ಯಾಂಡ್ ಕ್ರಾಪ್ ದಾಗ ಇದು ಸೆಕೆಂಡ್ ನಿಮ್ಗೆ ಇದು ಹೊಂಟದ ಒಂದ್ ಸ್ವಲ್ಪ ಏನ್ರೀ ಉತ್ತರದ್ರಿ ಡೀಟೇಲ್ ತೋರಿಸ್ರಿ ಮೇಲೆ ಕರ್ಸಿ ನನಗೆ ಸರಿ ನೋಡ್ರಿ ನಮಸ್ಕಾರ ರೀ ಮಲ್ಲಿಕಾರ್ಜುನ ರಾಜೇಂದ್ರ ಕೂಬ ಹ್ಞೂ ಇದು ತೊಗರಿದು ಇದು ರೀ ಯಾರ ಈಗ ಜನ್ವರಿ ತಿಂಗಳಲ್ಲ ಹ್ಞೂ ಜನ್ವರಿ ಏನು ತಾರೀಕು ಇರುತ್ತಾ ಇಪ್ಪತ್ತು ಜನವರಿ ಇಪ್ಪತ್ತು ಸೊ ಈಗ ನಿಮ್ ಮತ್ತ ಒಂದ್ಸಲ ಕಾಯಿ ತಕೊಂಡಿರಿ ಬಿಡಿಸ್ಕೊಂಡಿರಿ ಈಗ ಮತ್ತೆ ಇದು ಇದು ಫ್ಲವರಿಂಗ್ ಆಗಿದೆ ಈಗ ನಾವ್ ಲಾಸ್ಟ್ ಟೈಮ್ ಏನ್ ಹೇಳಿದ್ವಿ ಅಲ್ರಿ ಒಂದ್ ವರ್ಷದಲ್ಲಿ ಎರಡು ಬೆಳಿ ತಕೋಬಹುದು ಹೌದ್ರಿ ಈಗ ಎರಡ್ ಒಂದ್ ಬೆಳಿ ನಾವ್ ತೆಗ್ದಾದ್ಮೇಲೆ ಎರಡನೇ ಫ್ಲವರಿಂಗ್ ಮತ್ತೆ ಫ್ಲವರಿಂಗ್ ಸ್ಟಾರ್ಟ್ ಓಕೆ ಸೊ ಇದು ಫ್ಲವರಿಂಗ್ ಆಲ್ರೆಡಿ ನೆನೆ ಹಿಡ್ಕೊಂಡು ಕಾಯಿನು ಸ್ಟಾರ್ಟ್ ನು ಸ್ಟಾರ್ಟ್ ಆಗ್ಯಾವ್ರಿ ನೋಡ್ರಿ ಈಗ ಎಲ್ಲಾ ಕಡೆ ನೋಡೋದ್ರಂದ್ರೂ ಎಲ್ಲಾ ಕಡೆ ಹೂ ಆಗಿಟ್ಟಾವ್ರಿ ಹ್ಞೂ ರೀ ಅಂದ್ರೆ ನಿಮ್ಗೆ ವರ್ಷದಲ್ಲಿ ಎರಡು ಬೆಳೆ ಸಿಗ್ತದ ಹೊಲ್ದಲ್ ನೋಡಿದ್ರು ನಿಮ್ಗೆ ಹೂವು ಕಾಣಿಸ್ಲತ್ತವ್ರಿ ಹೂವನು ಕಾಣಿಸ್ತಾವ್ರಿ ಕಾಯಿನೂ ಆಗಕ್ ಕಾಣಿಸ್ಲಕ್ರಿ ಇನ್ನೊಂದು ಒನ್ ಮಂತ್ ಥರ್ಟಿ ಡೇಸ್ ಅಲ್ಲಿ ಮತ್ತೆ ಇದರಲ್ಲೆಲ್ಲ ಕಾಯಿಗಳು ಕಾಣಿಸ್ಕ ಸ್ಟಾರ್ಟ್ ಆಗ್ತವ್ ಮತ್ತೆ ಸ್ಟಾರ್ಟ್ ಆಮೇಲೆ ಯಾವಾಗ ಬರ್ಬೇಕಂತೀರಿ ನೀವು ಮಾರ್ಚ್ ರಾಶಿ ಆಗ್ತದೆ ತ್ರೀ ಮಂತ್ಸ್ ಈ ಗಿಡದ ವಿಶೇಷತೆನೇ ಇರೋದು ತ್ರೀ ಟೂ ಟೈಮ್ಸ್ ಅಲ್ಲಿ ಒಂದು ನಾವು ಡಿಸೆಂಬರ್ ಕಟಿಂಗ್ ಮಾಡಿದ್ರೆ ಮಾರ್ಚ್ ಬರ್ತದೆ ರೀ ನಾವು ಮಾರ್ಚ್ ಜನ್ವರಿ ದಾಗ ಕಟಿಂಗ್ ಮಾಡಿದ್ರೆ ಏಪ್ರಿಲ ಬರ್ತದೆ ಸೊ ತ್ರೀ ಮಂತ್ಸ್ ಆಫ್ಟರ್ ದಟ್ ಅಚ್ಚಾ ಆಫ್ಟರ್ ಹಾರ್ವೆಸ್ಟಿಂಗ್ ಈ ಪೂರಾ ಒಣ ಬೇಸಾಯ ಇಲ್ಲಿ ಯಾವ ಗಿಡಕ್ಕೆ ನೀರು ಕೊಟ್ಟಿಲ್ಲ ಯಾವುದೂ ಏನೂ ಇಲ್ಲ ಫುಲ್ ಡ್ರೈ ಎಲ್ಲ ಡ್ರೈ ಲ್ಯಾಂಡ್ ಕ್ರಾಪ್ ಅದ ಓಕೆ ಸೊ ಕ್ರಾಪ್ ಕ್ರಾಪ್ದಾಗ ಇದು ಸೆಕೆಂಡ್ ನಿಮ್ಗೆ ಇದು ಹೊಂಟದ ಒಂದು ಸ್ವಲ್ಪ ಏನ್ರಿ ಉತ್ತರದ ಡಿಟೇಲ್ ತೋರ್ಸಿದ್ರು ಮೇಲ್ಕರ್ಣ ಕರೀ ನೋಡ್ರಿ ಇವೆಲ್ಲ ಎಲ್ಲ ನೆನೆ ಹಿಡ್ಕೊಂಡು ಎಲ್ಲ ಪಾಲಾಗತ್ತೆ ರೀ ಯಾವ ಎಷ್ಟು ನೋಡಿದ್ರೂ ಎಲ್ಲ ನೋಡಿರಿ ಓಕೆ ಹ್ಞೂ ಎರಡನೇ ಪೀಕು ಅಂದ್ರೆ ನಾವು ಫಸ್ಟ್ ಕಟಿಂಗ್ ಆದ್ಮೇಲೆ ಕಟಿಂಗ್ ಮೂರನೇ ಪ್ರಕಾರ ಇನ್ನೇ ಗಿಡ ದೊಡ್ಡದಾಗ್ತೈತಿ ಗಿಡ ದೊಡ್ಡದಾಗಲ್ಲ ಸರ್ ಯಾವಾಗ್ಲೂ ಏನಂತಂದ್ರೆ ಗಿಡ ದೊಡ್ಡದಾಗಬೇಕಂತಂದ್ರೆ ನಮ್ಗೆ ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ತನ ಗಿಡ ದೊಡ್ಡದಾಗ್ತಾರೆ ಆಮೇಲೆ ಮತ್ತೆ ರೊಂಬೆ ಕೊಂಬೆಗಳು ಬರ್ತಾವ್ರಿ ಆಮೇಲೆ ಎಲಿ ಆಗ್ತಾವ್ರಿ ನೆನಿ ಆಗ್ತಾವ ಹೂವು ಆಗ್ತಾವ ಕಾಯಿ ಹಾಕ್ತವ್ರಿ ಈ ಗಿಡದ ವಿಷಯದಲ್ಲಿ ಏನಂತಂದ್ರೆ ನಾವ್ ಕಟಿಂಗ್ ಮಾಡ್ಕೊಂತೀವಿ ಅಥವಾ ಕಾಯಿ ಒಂದು ಕಾಯಿ ಬಿಡಿಸ್ಕೋಬೇಕ್ರಿ ಇಲ್ಲ ಅಂದ್ರೆ ಕತ್ತರಿಸಿದ ಮೇಲೆ ನೀರ್ ಕೊಡ್ಬೇಕು ಕಂಪಲ್ಸರಿ ಗಿಡ ಕತ್ತರಿಸಿ ಒಣ ಬೇಸಾಯದವ್ರು ಕಾಯಿ ಕೀಳ್ಬೇಕು ಇಲ್ಲ ನಮ್ಮಲ್ಲಿ ಪೂರಾ ಕತ್ತರಿಸ್ತೀನಿ ಅಂದ್ರೆ ತ್ರೀ ಫೀಟ್ ಹೈಟಿಗ್ ಎಷ್ಟಿರುತ್ತಲ್ರಿ ಗಿಡ ಕಡಿಬೇಕ್ರಿ ಯಾವ್ದು ಬಿಡಬಾರ್ದು ಮೂರ್ ಫೀಟಿಗೆ ಇಲ್ಲಿಂದ ನಮ್ದೇನ್ ತೊಗೋದ್ ಸೈಜ್ ಏನ್ ಬರ್ತಲ್ರಿ ಆ ಫೀಟಿಗೆ ಕಟ್ ಮಾಡ್ಕೊಂಡ್ಬಿಡಕ್ ಅದಾದ್ಮೇಲೆ ಮತ್ತೆ ಚಿಗುಕೊಂಡು ಮತ್ತೆ ರೊಂಬೆಕೊಂಬೆಗಳು ಬಂದು ಮತ್ತೆ ಹೂವು ಆಗ್ತಾವ್ರಿ ಅಂದ್ರೆ ನನಗೆ ಇದ್ರಾಗ ಎರಡ್ ಕ್ಲಾರಿಫಿಕೇಶನ್ ಕೊಡ್ರಿ ಮಲ್ಲಿಕಾರ್ಜುನ್ ಒಂದು ನೀವೇನ್ ಹೇಳಿದ್ರಿ ನಿಂಬಲ್ಲಿ ಬರೀ ಕಾಯಿ ಬಿಡಿಸ್ಕೊಂಡಿನಿ ಅಂತಂದ್ರಿ ತಂದ್ರಿ ಬರೋಬರಿ ಕಾಯಿ ಬಿಡಿಸ್ಕೊಂಡವ್ರಿ ನೀರ್ ಬಿಡ್ಲಿ ಅಂತ ನಡಿತದೇನು ಸರ್ ಈಗ ನೋಡ್ರಿ ನೀರ್ ಯಾವಾಗ ಬೇಕಂದ್ರೆ ನಿಮ್ ಭೂಮಿ ತಂಪಿರ್ಬೇಕು ಮಾಶ್ಚರ್ ಲೆವೆಲ್ ಮೇಂಟೈನ್ ನಾವು ಮಾಶ್ಚರ್ ಲೆವೆಲ್ ಯಾವಾಗ ಏನ್ ಮಾಡಿದ್ವಿ ಅಂದ್ರೆ ಇದ್ರಲ್ಲಿ ಏನ್ ಕಸ ಕಾಣ್ಲಾಗತ್ತವಲ್ರಿ ಇವ್ ಯಾವೂ ತೆಗ್ದಿಲ್ರಿ ಎಲ್ಲಾ ಇಲ್ಲೇ ಹಾಕಿದ್ದದ್ ಕಿ ಇಲ್ಲಿ ಇದ್ದಿದ್ದು ಕಿತ್ತ ಇಲ್ಲೇ ಹಾಕ್ಸಿದದ ಶರಣಪ್ಪರ ಇವ್ರ ನನ್ ಜೊತೆ ವಾದನೂ ಮಾಡಿದ್ರು ಸಾರ್ ಇಲ್ಲಿ ಇದ್ರಂದ್ರ ಮತ್ ಅವೇ ಹುಡ್ತಾವ್ರಿ ಅಂತ ಇಲ್ಲ ನೋಡ್ರಿ ನಾವೆಲ್ಲಾ ಏನ್ ಮಾಡಿವ್ರಿ ಗೋದಿಗ್ ಹಾಕ್ಸೀವ್ರಿ ಎಲ್ಲಾ ಇವರು ಬೋದಿಗೆ ಹಾಕ್ಬಾರ್ದ್ರಿ ಎಸಿ ಏನು ಏನೋ ನೀವು ಉಡಿಬೇಕು ಅನ್ನೋ ಅಂದ್ರು ನಮ್ಮಲ್ಲಿ ಈ ಹೊಲದ ಯಾವ ಮಾಡ್ಸಿಲ್ಲ ಈ ಶಾಣಪ್ಪ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತದ ನಾವ್ ಇಲ್ಲಿ ಯಾವ್ದು ಔಷಧ ಇಲ್ಲಿಂದ ಕಿತ್ಸಿ ಅಲ್ಲೇ ಈ ಒಂದ್ ವೇಳೆ ಏನಾರು ಇತ್ತು ಅಂದ್ರೆ ಸುಮ್ಮ ಹಿಂಗ ಕಿತ್ತಪ್ಪ ಇಲ್ಲೇ ವಾಪಸ್ ಇಲ್ಲೇ ಹಾಕು ಹಿಂಗ ಹಾಕಿದಾಗ ಏನಾಗಿದೆ ನಮ್ಗೆ ಆ ಟೈಮಲ್ಲಿ ಮಾಯಶ್ಚರ್ ಲೆವೆಲ್ ಮೇಂಟೈನ್ ಆಗ್ಯದ್ರಿ ಪ್ಲಸ್ ನಮ್ದು ಬೌಂಡ್ರೀಸ್ ಎಲ್ಲಾ ಕಡೆ ನೋಡಿದ್ರೆ ಎಲ್ಲಾ ಕಡೆ ಟ್ರೆಂಚಸ್ ಮಾಡಿದ್ರಿ ಟ್ರೆಂಚ್ ಮಾಡಿದ್ರಿಂದ ಮಳೆ ಬಿದ್ದಾಗ ನೀರ್ ಎಲ್ಲ ಟ್ರೆಂಚ್ ತುಂಬಕೊಂಡ್ರು ಆ ಟುಕೊಂಡು ಅಂಡರ್ ಗ್ರೌಂಡ್ ವಾಟರ್ ನಮ್ದು ಮಾಯರ್ ಲೆವೆಲ್ ಮೈಂಟೇನ್ ಅದ್ರ ಸೊಲಗ ನಮ್ಗೆ ನೀರ್ ಈ ಸರಿ ಎಲ್ಲೂ ಇದು ಇಲ್ಲ ಜರತ್ ಓಕೆ ಈಗ ಇನ್ನೊಂದ್ ಪಾಯಿಂಟ್ ಬರ್ತದ್ರಿ ಮಲ್ಲಿಕಾರ್ಜುನ್ ನೀವು ಕಾಯಿ ಕಡ್ಕೊಂಡ್ರಿ ನೀನೊಬ್ರಿಗೇನ್ ಹೇಳಿದ್ರಿ ಟೊಂಕದ ಮಟ್ಟಿ ಕಟ್ ಮಾಡ್ರಪ್ಪ ಅಂತ ಹೇಳಿದ್ರಿ ಕರೆಕ್ಟ್ ರೀ ನೀರ್ ಇದ್ದವ್ ಕೊಡ್ತಾರ ಸರ್ ಅವರು ಈಗ ಏನಾಗ್ತದೆ ಸರ್ ನೀವ್ ಕಾಯಿ ಬಿಡಿಸ್ಕೊಂಡ್ ಕೂತು ಅಂದ್ರೆ ನಿಮ್ಗೆ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ ಲೇಬರ್ ಕಾಸ್ಟಿಂಗ್ ಜಾಸ್ತಿ ಆಗ್ತದೆ ಯಾಕಂದ್ರೆ ಒಂದೊಂದ್ ಕಾಯಿ ಬಿಡಿಸ್ಕೊಂಡ್ ಇವ್ರು ನಿಂತರು ಹಿಂಗ್ ಬಗ್ಸರು ಸರಿ ಅದ ಹೆಂಗ್ ಕಟ್ತರಿಸಬೇಕಾದ್ರೆ ಅದೇ ಇವ್ರು ಕಾಯಿ ಬಿಡಿಸ್ಕೊಂಡ್ ಕೂತ್ರೆ ಎಲ್ಲಾ ಒಂದೊಂದ್ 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 ಬಿಡಿಸ್ಬೇಕ್ರಿ ಅಲ್ಲಿ ಲೇಬರ್ ಜಾಸ್ತಿ ಆಗ್ತದೆ ಪ್ಲಸ್ ಅವ್ರಿಗೆ ನೀರ್ ಇರ್ತದೆ ನಮ್ಗೆ ನೀರ್ ಇಲ್ಲ ನಾವು ಅನಿವಾರ್ಯವಾಗಿ ನಾವು ಕಾಯಿ ಕಡಿಸ್ಲೇಬೇಕ್ರಿ ಸೊ ಯಾಕಂದ್ರೆ ನಾವು ಇದು ಗಿಡ ಕತ್ತರಿಸ ತಕ್ಷಣ ಕಂಪಲ್ಸರಿ ನೀರು ಕೊಡ್ಬೇಕು ಇಲ್ಲ ನಿಮ್ಗ ಮಳಿ ಬರ್ಬೇಕು ಮಳಿ ಬಂದ್ರೆ ನಿಮ್ಗೆ ಏನ್ ಟೆನ್ಷನ್ ಇಲ್ಲ ನಿಮ್ಮ ಊರಲ್ಲಿ ಅಥವಾ ಯಾರ ಊರಲ್ಲಿ ಯಾರು ಮಾಡ್ತಾರಲ್ರಿ ಅವ್ರಿಗೆ ಮಳಿ ಇದು ವಾತಾವರಣ ಗೊತ್ತಿರುತ್ತೆ ಅದ್ರ ತಕ್ಕಂಗ ಕಪ್ ಮಾಡ್ಕೋ ಒಂದು ಕಟಿಂಗ್ ಹೊಂಟದ ನೋಡ್ರಿ ಸರ್ ಹಾ ಈಗ ಪೂರಾ ಕಾಯಿ ಮತ್ತ ಇತ್ತಗಡೆ ಇತ್ತಗಡೆ ಎಲ್ಲ ಕಡೆ ಕಾಯಿ ಆಗ ಎಲ್ಲ ಕಡೆ ಹಿಂಗೆ ಅದ ರೀ ಹಾ ಎಲ್ಲ ಕಡೆ ಹಿಂಗೆ ಅದ ರೀ ಸರ್ ಈಗ ಎರಡನೇ ಪೀಕಿ ಹಿಂಗೆ ಹೊಂಟದ హింగ ఈ దప్పకల్ నోడ్రీ మినిమమ్ అందరూ ఎరడార్ దప్ప పూర దప్ప ನೋಡಿ ಸರ್ ಈಗ ಜನವರಿ ಇದಾಗಿದ್ದೀವ್ರಿ ಈ ಹೊಲದಾಗ ಎಲ್ಲೂ ನೀರು ಕೊಟ್ಟಿಲ್ಲ ಇವೆಲ್ಲ ಇಲ್ಲಿಂದ ನೋಡೋರು ಹಚ್ಚ ಹಸೂರ್ ಕಾಣ್ಲತ್ತವ ಫ್ಲಾರಿಂಗ್ ಆಗ್ಯಾವ ಎಲ್ಲ ನೀಟಾಗಿ ಇದು ಮಾಡತ್ತ ಅಂದ್ರೆ ಸೆಕೆಂಡ್ ಕ್ರಾಪಿಗೆ ರೆಡಿ ಆಗತ್ತೆ ಡ್ರೈ ಲ್ಯಾಂಡ್ ಅಲ್ಲಿ ಬಾಕಿ ಹೊಲ್ಗಳ್ದು ಹೆಂಗದ್ರಿ ಸಿದ್ದಪ್ಪ ಯಾರ್ದು ಹೊಲ್ದಾಗ ತಗೋರಿ ಇಲ್ಲಿ ಈಗ ಬೇರೆ ಹೊಲ್ದಾಗ ಇಲ್ರಿ ಸರ್ ನಮ್ಮ ಈಗೆಲ್ಲೂ ಕಾಣಲ್ಲ ಸರ್ ಈಗ ಎಲ್ಲಾರು ಕಟಿಂಗ್ ಮಾಡ್ಕೊಂಡು ಇಲ್ಲ ಹ್ಮ್ ಹ್ಮ್ ಇವು ಫ್ಲಾರ್ ಆಗೋಕ್ಕಿಂತ ಮುಂಚೆ ಈ ತರಸು ಕೈ ಇವು ನೆನೀರ್ ಈಗ ಇದು ನೆನಿ ಈಗ ಹೂವು ಹೊಂಟದ್ರಿ ಎಲ್ಲ ಬರೀ ನೆನಿ ತೋರ್ಸು ಆಮೇಲೆ ಹೂವು ತೋರ್ಸು ಈಗ ನೆನೆಯವ್ರಿಗಾರ ನೆನೀರಿ ಹ್ಮ್ ನೆನೆ ಹೊಂಟವ್ರಿ ಈಗ ಇಲ್ಲ ನೋಡ್ರಿ ಇದೊಂದು ಕಡ್ಡಿ ನೋಡದ್ರಿ ನಿಮ್ಗೆಲ್ ಗೊತ್ತಾ ಇವಾಗ ಇವೇನು ನೆ ಇವ ಅಲ್ರಿ ಇವೆಲ್ಲ ನೆನಿಗೊಳ್ ರೀ ರೈಟ್ ಇವು ನೆನಿ ಆದಮೇಲೆ ಏನ್ ಫ್ಲಾರ್ ಆಗ್ತಾವ್ರಿ ಮತ್ತೆ ಮತ್ತ ಕಂಟಿನ್ಯೂ ಆಗ್ತಾವ್ರಿ ಈ ಬಗ್ಲಾಗಿ ಇಲ್ಲಿ ರಾಶಿ ಮಾಡ್ಯಾರ ಹಾಂ ರಾಶಿ ಮಾಡ್ಯಾರ ಸರ್ ಎಲ್ಲ ಹೊಲ ಒಣಗಿ ಬಿಟ್ಟಾವೆ ನೋಡ್ರಿ ಎಲ್ಲ ಅವ್ರ ಬಲಿ ಯಾರ ಬಲಿ ಇದು ಬಿಟ್ಟಿಲ್ಲ ಅವರು ನಾರ್ಮಲ್ ವೆರೈಟಿ ಹಾಕ್ತಾರಿ ಸರ್ ಓಕೆ ಆ ನಾರ್ಮಲ್ ವೆರೈಟಿದಾಗ ಜಸ್ಟ್ ಏನ್ ಮಾಡ್ತಾರಿ ಮ್ಯಾಲಿಂದ ಕತ್ತರಿ ಮಷಿನ್ನೇ ಕಟಿಂಗ್ ಮಾಡ್ತಾರೆ ಕಟಿಂಗ್ ಮಾಡ್ಕೊಂಡು ಆದ್ಮೇಲೆ ಮತ್ತ ಅದ ಹಂಗೆ ಆದ್ರಿ ಈಗ ಆ ಹೊಲಕ್ಕ ಇಲ್ಲ ಬಾಜು ಅದನು ಅದನ್ನು ಡ್ರೈಲ್ಯಾಂಡ್ ಇದನ್ನು ಡ್ರೈಲ್ಯಾಂಡ್ ಚಲೋ ಬಿಟ್ರಿ ಮಲ್ಲಿಕಾರ್ ನಮ್ ಕಲಬುರಗಿ ಅವ್ರಿಗೆ ಎರಡು ಬಿಳಿ ಸಿಕ್ತಾವ ಏನ್ ಸಣ್ಣಪ್ಪ ಈಗ ನೀವು ಆತರ ಮಾಡಿ ಲುಕ್ಸಾನ್ ಮಾಡ್ಕೊಂತೀನಿ ಅನ್ನೋದ್ ಬದಲು ಈ ತರ ಎರಡು ಬೆಳಿ ಮಾಡಿದ್ರ ವರ್ಷದಲ್ಲಿ ಎರಡು ಬೆಳಿ ಮಾಡಿ ಈ ತರ ರಾಶಿ ಮಾಡ್ಕೊಂಡು ಚಲೋ ಮಾಡ ನೀವು ಭೂಮಿ ಚಲೋ ಇತ್ತು ಚಲೋ ಇಲ್ಲ ಚಲೋ ಇದ್ರೆ ಚಲೋನೇ ಬರ್ತದ ಚಲೋ ಇಲ್ಲ ಅಂದ್ರೆ ಸ್ವಲ್ಪ ಕಮ್ಮಾರ ಬರ್ತದ ಬಟ್ ನಿಮ್ಗೆ ಪದೇ ಪದೇ ಬೀಜ ಹತ್ತದು ಹತ್ತಲ್ಲ ಹೌದಾ ಹ್ಮ್ ಮೆಹನತ್ ಕಮ್ಮಿ ಆತದ ರೈತರಿಗೆ ಖರ್ಚು ಕಮ್ಮಲ್ರಿ ಬಾಕಿ ಹೊಲ್ದವ್ರು ಯಾರು ಬಂದ್ ನೋಡ್ಯಾರನ್ರಿ ನೋಡ್ಯಾರ ಸರ್ ಯಾರು ಬಂದ್ರಿ

ನನ್ನ ತಾಯಿ ಭೂದೇವಿ ನಿನ್ನ ಪ್ರಾರ್ಥಿಸುತ್ತೇವೆ ನಿನ್ನ ಮಡಿಲಲ್ಲಿ ಜೀವನದ ಭುಜ ಬಿತ್ತುತ್ತೇವೆ ನಿನ್ನ ಮಣ್ಣಿನಲ್ಲಿಸಿದೆ ನಿನ್ನ ಕಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಸಹ ಎಲ್ಲ ನಗು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಪರವರ್ತಿತವಾಗಿ ಬಲಿಯ ಸೈತ ಗೊಬ್ಬರ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ವಿಸ್ತೃತ ಜೀವಿತಾವಧಿ ಹೊಂದಿದೆ ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಖುಷ ಸಹ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆಯವೇ ಕೊಬ್ಬರ ಬೇಕಿಲ್ಲ ಕೂಪ ಸೈ ಪುಷ್ಕರ್ಂಚ ಸಂಸ್ಕರಣೆ ಪೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಮೋಟರ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ ಹೂ ಬಿಡುವಿಕೆ ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು ಆಗಿ ನಮ್ಮ ಹುಟಾಯಿಗೆ ವಿಷವಲ್ಲೇ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲುಗೊಡನಾಡಿ ಸಸ್ಯಗಳನ್ನು ಬಳಸಿ ಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿ ಬಂಕಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಗಳ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನಗಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ